ಪ್ರೆಗ್ನೆಂಟ್ ಆದಮೇಲೆ ಎಷ್ಟು ಸಲ ಸ್ಕ್ಯಾನ್ಗಳನ್ನ ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ನಾನು 4 ಸ್ಕ್ಯಾನ್ಗಳು ಮಿನಿಮಮ್ ಅಂತ ಹೇಳ್ತೀನಿ ಫೀಟಲ್ ಮೆಡಿಸಿನ್ ತಜ್ಞರ ಪ್ರಕಾರ. ಮೊಟ್ಟ ಮೊದಲನೇ scan ನಾವು ಅದನ್ನು ಡೇಟಿಂಗ್ scan ಅಂತ ಹೇಳ್ತೀವಿ. ತಾವು pregnancy ಟೆಸ್ಟ್ ಪಾಸಿಟಿವ್ ಬಂದ ತಕ್ಷಣವೇ ಮಾಡಿಸ್ಕೊಳ್ಳೋ scan. ಅದು ಎರಡು ಕಾರಣಕ್ಕೆ ಮಾಡ್ತೀವಿ. ಮೊದಲನೇದು ಇಂಟ್ರಾಯುಟ್ರೈನ್ ಇದೆಯೋ ಇಲ್ಲೋ, ಅಂದರೆ ಗರ್ಭಾಶಯದಲ್ಲಿ ಸರಿಯಾಗಿ ನಿಂತಿದೆಯೋ ಇಲ್ಲೋ ಅಂತ ನೋಡೋಕ್ಕೆ. ಎರಡನೇದು ಡೇಟಿಂಗ್ ಸಲುವಾಗಿ, ಅಂದರೆ ಸರಿಯಾಗಿ ತಮ್ಮ ಮುಟ್ಟಿನ ಪ್ರಕಾರ ಅದು ಡೇಟ್ ಆಗಿದೆಯೋ ಇಲ್ಲ ಅಂತ. ಎರಡನೇ scan ಭಾಳ ಮುಖ್ಯವಾದದ್ದು, 11ರಿಂದ 14ನೇ ವಾರದಲ್ಲಿ ಮಾಡೋದು. ನಾವು ಅದನ್ನು NT scan ಮತ್ತು first trimester early anamoly scan ಅಂತ ಹೇಳ್ತೀವಿ. ಮತ್ತು ಮೂರನೇ scan ಇದೆಯಲ್ಲ, ನಾವು ಅದನ್ನು 18 ವಾರದಿಂದ 22 ವಾರಗಳಲ್ಲಿ ನಾವು ಮಾಡ್ತೀವಿ. That is called TIFFA scan ಅಥವಾ anamoly scan. ಮತ್ತು ನಾಲ್ಕನೇ scan ಸುಮಾರು 28ರಿಂದ 32 ವಾರಗಳಲ್ಲಿ ಮಾಡ್ತೀವಿ. ಇದಲ್ಲದೆ ತಮಗೆ pregnancy ಯಲ್ಲಿ ಅವಶ್ಯಕತೆ ಇದ್ದ ಹಾಗೆ 5ನೇ ಅಥವಾ 6ನೇ scan ಕೂಡ ತಮಗೆ ವೈದ್ಯರು ಹೇಳಬೇಕಾಗ್ಬೋದು. ಹಾಗಾಗಿ ತಾವು ಭಯಪಡದೆ ವೈದ್ಯರ ಸಲಹೆಯನ್ನು ಪಾಲಿಸೋದು ತುಂಬ ಮುಖ್ಯ.